ಕೆ ಆರ್ ಎಸ್ ಪಕ್ಷದಿಂದ ಬೃಹತ್ ಹೋರಾಟ,ಪ್ರತಿಭಟನೆ ಹಾಗೂ ವಿಧಾನಸೌಧ ಚಲೋ.
ಭ್ರಷ್ಟಾಚಾರ ಮುಕ್ತ ಕರ್ನಾಟಕ, ಬಸವಣ್ಣನ ಕಲ್ಯಾಣ ಕರ್ನಾಟಕ, ಕುವೆಂಪುರವರ ಸರ್ವೋದಯ ಕರ್ನಾಟಕ.
ಲೋಕಾಯುಕ್ತರು ರಾಜೀನಾಮೆ ನೀಡಲಿ, ಅಬಕಾರಿ ಸಚಿವ ಆರ್ ಬಿ ತಿಮ್ಮಾಪುರ ಅವರನ್ನ ವಜಾಗೊಳಿಸಿ ನ್ಯಾಯಾಂಗದ ಉಸ್ತುವಾರಿಯಲ್ಲಿ ಸಿಬಿಐ ತನಿಖೆಗೆ ವಹಿಸಿ ಎಂದು ಆಗ್ರಹಿಸಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ರಾಜ್ಯಾಧ್ಯಕ್ಷರಾದ ರವಿ ಕೃಷ್ಣಾರೆಡ್ಡಿ ಅವರ ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನೆ ಹಾಗೂ ವಿಧಾನಸೌಧ ಚಲೋ ಹಮ್ಮಿಕೊಳ್ಳಲಾಗಿತ್ತು. ಬೆಂಗಳೂರು ನಗರದ ಫ್ರೀಡಂ ಪಾರ್ಕ್ನಲ್ಲಿ ಆಡಳಿತದಲ್ಲಿನ ಅಕ್ರಮ, ಅವ್ಯವಹಾರ, ಕರ್ತವ್ಯ ಲೋಪ ಮತ್ತು ಭ್ರಷ್ಟಾಚಾರವನ್ನ ನಿಯಂತ್ರಿಸಬೇಕಾದ ಲೋಕಾಯುಕ್ತ ಸಂಸ್ಥೆಯೇ ನಿರಂತರವಾಗಿ ಅಕ್ರಮಗಳಲ್ಲಿ ಮತ್ತು ಅವ್ಯವಹಾರಗಳಲ್ಲಿ ಸಿಲುಕ್ತಾ ಇರೋದು ದುರದೃಷ್ಟಕರ. ಲೋಕಾಯುಕ್ತ ಸಂಸ್ಥೆಯಲ್ಲಿ ದಾಖಲಾಗುವ ಬಹುತೇಕ ಪ್ರಕರಣಗಳು ತಾರ್ಕಿಕ ಅಂತ್ಯ ಕಾಣದೆ ಮುಕ್ತಾಯವಾಗುತ್ತಿವೆ ಮತ್ತು ಸ್ಪಷ್ಟವಾಗಿ ಭ್ರಷ್ಟಾಚಾರವೆಸಗಿರುವ ಪ್ರಕರಣಗಳು ಕೂಡ ವಿಲೇವಾರಿಯಾಗದೆ ಧೂಳು ಹಿಡಿಯುತ್ತಿವೆ. ಇದು ಲೋಕಾಯುಕ್ತ ಸಂಸ್ಥೆಯೇ ಹಳ್ಳ ಹಿಡಿದಿರೋದನ್ನ ತೋರಿಸುತ್ತದೆ. ಲೋಕಾಯುಕ್ತ ಸಂಸ್ಥೆಯ ಘನತೆಯನ್ನ ಮತ್ತು ವಿಶ್ವಾಸವನ್ನ ಎತ್ತಿ ಹಿಡಿಯಬೇಕಾದ ಹೊಣೆಗಾರಿಕೆ ಹಾಲಿ ಲೋಕಾಯುಕ್ತ ನ್ಯಾಯಮೂರ್ತಿ ಬಿಎಸ್ ಪಾಟೀಲ್ ಅವರ ಮೇಲಿರುತ್ತದೆ. ಆದರೆ ಪ್ರಸ್ತುತ ಲೋಕಾಯುಕ್ತರು ಈ ಕಾರ್ಯದಲ್ಲಿ ಸಂಪೂರ್ಣವಾಗಿ ವಿಫಲರಾಗಿರುವುದು ಸ್ಪಷ್ಟವಾಗಿದೆ. ಲೋಕಾಯುಕ್ತ ಸಂಸ್ಥೆಯಲ್ಲಿ ವ್ಯಾಪಕವಾಗಿ ಅಕ್ರಮಗಳು ನಡೀತಾ ಇದ್ರೂ ಕೂಡ ಅದನ್ನ ನಿಯಂತ್ರಿಸುವಲ್ಲಿ ಅವರು ವಿಫಲರಾಗಿದ್ದಾರೆ. ಹಾಗೆಯೇ ಅವರ ಕುಟುಂಬದವರು ಅವರ ಸ್ಥಾನಮಾನವನ್ನ ದುರ್ಬಳಕೆ ಮಾಡಿರುವ ಬಗ್ಗೆ ಗಂಭೀರ ಆರೋಪವಿದ್ದು, ಆ ಬಗೆಗಿನ ಪ್ರಕರಣವು ನ್ಯಾಯಾಲಯದಲ್ಲಿದೆ. ಇಂಥವರು ಲೋಕಾಯುಕ್ತರ ಸ್ಥಾನದಲ್ಲಿ ಮುಂದುವರಿಯೋದು ಉಚಿತವಲ್ಲ. ಈ ಬಗ್ಗೆ ನೈತಿಕ ಹೊಣೆಗಾರಿಕೆ ಹೊತ್ತು ಲೋಕಾಯುಕ್ತರು ರಾಜೀನಾಮೆ ನೀಡಬೇಕು ಎಂದು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ರಾಜ್ಯಾಧ್ಯಕ್ಷರಾದ ರವಿ ಕೃಷ್ಣಾರೆಡ್ಡಿ ಆಗ್ರಹಿಸಿದರು. ನಂತರ ಕೆ ಆರ್ ಎಸ್ ಪಕ್ಷದ ಒಂದು ನಿಯೋಗವನ್ನ ಮುಖ್ಯ ಕಾರ್ಯದರ್ಶಿಗಳ ಆಪ್ತ ಕಾರ್ಯದರ್ಶಿಯನ್ನ ಭೇಟಿ ಮಾಡಿಸಿ ಪಕ್ಷದ ಆಗ್ರಹ ಪತ್ರವನ್ನ ಸರ್ಕಾರಕ್ಕೆ ನೀಡಲಾಯಿತು. ಪ್ರತಿಭಟನೆಯಲ್ಲಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ದೀಪಕ್ ಸಿಎನ್, ರಾಜ್ಯ ಉಪಾಧ್ಯಕ್ಷರುಗಳಾದ ಮಂಜುನಾಥ್ ಎಸ್ ಸೋಮಸುಂದರ್, ರಾಜ್ಯ ಕಾರ್ಯದರ್ಶಿಗಳಾದ ಮಲ್ಲಿಕಾರ್ಜುನಯ್ಯ ಬಿಎಸ್, ವಿಜಯ್ ಕುಮಾರ್ ಯುಬಿ, ರಾಜ್ಯ ಸಂಘಟನಾ ಕಾರ್ಯದರ್ಶಿಗಳಾದ ರಘುನಂದನ, ಕೃಷ್ಣ ವಿಬಿ, ಮಹಿಳಾ ಘಟಕದ ಅಧ್ಯಕ್ಷೆ ಆಶಾ ವೀರೇಶ್, ಯುವ ಘಟಕದ ಅಧ್ಯಕ್ಷೆ ಜನನಿ ವತ್ಸಲ, ರೈತ ಘಟಕದ ಅಧ್ಯಕ್ಷರಾದ ಜೋಗ್ನಳ್ಳಿ ಗುರುಮೂರ್ತಿ, ಎಸ್ಸಿ ಎಸ್ಟಿ ಘಟಕದ ಅಧ್ಯಕ್ಷರಾದ ಪಾಯ ಗಣೇಶ್ ಹಾಗೂ ಸಾವಿರಾರು ಪಕ್ಷದ ಸೈನಿಕರು ಭಾಗವಹಿಸಿದ್ರು.
ಕೇಳೋದಕ್ಕೆ ಹೋಗೋದಕ್ಕೆ ನಮಗೆ ಪೊಲೀಸರು ಅಡ್ಡ ಹಾಕಿ ನಿಂತ್ಕೊಂಡಿದ್ದಾರೆ. ನಾವು ಘೋಷಣೆ ಕೂಗಲ್ಲ, ಧರಣಿ ಮಾಡೋದಿಲ್ಲ, ನಮ್ದೊಂದು ನಿಯೋಗ ಹೋಗುತ್ತೆ. ಮಿಕ್ಕವರು ಬೆಳಗಾವಿಯಿಂದ ಬಂದಿರೋರು ಕೈ ಎತ್ತಣ, ಬಿಜಾಪುರದಿಂದ ಬಂದಿರೋರು ಕೈ ಎತ್ತಿ, ಧಾರವಾಡದಿಂದ ಬಂದಿರೋರು ಕೈ ಎತ್ತಿ, ಬೀದರಿಂದ ಬಂದಿರೋರು ಕೈ ಎತ್ತಿ, ರಾಯಚೂರಿಂದ ಬಂದಿರೋರು ಕೈ ಎತ್ತಿ, ಹೊಸಪೇಟೆ, ವಿಜಯನಗರ, ಬಳ್ಳಾರಿಯಿಂದ ಬಂದಿರೋರು ಕೈ ಎತ್ತಿ, ಮೈಸೂರಿಂದ ಬಂದಿರೋ ಕೈ ಎತ್ತಿ.
ತುಮಕೂರಿಂದ ಬಂದಿರೋರ್ ಕೈ ಎತ್ತಿ. ಏನ್ ರಾಜ್ಯದ ಮೂವತ್ತೊಂದು ಜಿಲ್ಲೆಗಳಿಂದ ಇವತ್ತಿಲ್ಲಿ ಬಂದಿದೀವಿ ಅಲ್ವೇನಣ್ಣ? ಬೆಂಗಳೂರಲ್ಲಿರೋರಿಗೆ ಹಿತ್ತಲ ಗಿಡ ಮದ್ದಲ್ಲ ಅಂತ ವಿಧಾನಸೌಧ ಇವತ್ತೆಲ್ಲ ನಾಳೆ ನೋಡ್ಬೋದು ಅಂತಿರ್ತಾರೆ. ಹೊರಗಿಂದ ಬಂದಿರೋರು ವಿಧಾನಸೌಧದ ಮುಂದೆ, ಹೈಕೋರ್ಟ್ ಮುಂದೆ ಅದ್ಭುತವಾದ ಒಂದು ಫೋಟೋ ತಗೊಂಡ್ರೆ ನಾಳೆ ನೀವು ಮಕ್ಳಿಗೆ ಎಲ್ಲ, ನೀವೆಲ್ಲ ಬಡವರು, ಬಹುತೇಕವಾಗಿ ರೈತರು, ಕಾರ್ಮಿಕರು ತಾನೇನಪ್ಪ? ನಾಳೆ ನಿಮ್ಮ ಮಕ್ಳಿಗೆ ಹೋಗಿ ನಾನು ವಿಧಾನಸೌಧಕ್ಕೆ ಹೋಗಿದ್ದೆ, ಕೆ ಆರ್ ಎಸ್ ಪಕ್ಷ ಸೈನಿಕನಾಗಿದ್ದೆ, ಸೈನಿಕನಾಗಿ ಹೋಗಿದ್ದೆ, ವಿಧಾನಸೌಧದ ಮುಂದೆ ಹೋಗಿ ಫೋಟೋ ತಗೊಂಡಿದ್ದೆ ನೋಡಪ್ಪ ಅಂತೇಳಿ ನಿಮ್ಮ ಅಪ್ಪನಿಗೋ ನಿಮ್ಮ ಅಮ್ಮನಿಗೋ ನಿಮ್ಮ ಮಕ್ಕಳಿಗೋ ತೋರಿಸಿದ್ರೆ ಅವ್ರ ಕಣ್ಣಲ್ಲಿ ಆ ಒಂದು ಒಂದು ಒಂದೇನೋ ಒಂದು ಒಂದೇನಂತಾರಪ್ಪ ಅದನ್ನ, ಒಂದು ಕಣ್ಣು ಹಾಗೆ ಅರಳಿ ಒಂದು ಖುಷಿ ಕಾಣಿಸುತ್ತೆ. ಕಾಣಿಸುತ್ತಾ ಇಲ್ವೇನ್ರಪ್ಪ? ಅದನ್ನ ನಿರಾಕರಿಸೋದಿಕ್ಕೆ ಇವ್ರಿಗೆ ಯಾರಿಗಾದ್ರೂ ಹಕ್ಕಿದ್ಯಾ? ಇಷ್ಟೇ ನಾವು ಕೇಳ್ತಿರೋದು. ಆದ್ರೆ ಪೊಲೀಸರು ಆದ್ಯ ನಾನು ಆಗ್ಲೇ ಹೇಳಿದೆ, ಮಹಾತ್ಮ ಗಾಂಧೀಜಿಯ ತತ್ವಾದರ್ಶದಲ್ಲಿ ನಂಬಿಕೆ ಇಟ್ಟು ಹೋರಾಟ ಮಾಡ್ತಿರೋರು ನಾವು. ಮಹಾತ್ಮ ಗಾಂಧೀಜಿ ಏನ್ ಹೇಳಿದ್ರು? ಅದು ಕಾನೂನು ಅಕ್ರಮವಾಗಿದ್ರೆ, ಅನೈತಿಕವಾಗಿದ್ರೆ, ಅಧರ್ಮವಾಗಿದ್ರೆ ಅಂತಹ ಕಾನೂನನ್ನ ನಾವು ಧಿಕ್ಕರಿಸಬೇಕು, ಕಾನೂನು ಭಂಗ ಮಾಡಬೇಕು ಅಂತ ಮಹಾತ್ಮ ಗಾಂಧೀಜಿ ಹೇಳಿದ್ರು ಅಲ್ಲೇನ್ರಪ್ಪ? ಇವತ್ತು ಇಂತಹ ಕಾನೂನು ನಿರ್ದೇಶನಗಳನ್ನ ಹೈಕೋರ್ಟ್ ಕೊಟ್ಟಿದೆ. ಪ್ರತಿಭಟನೆ ಮಾಡೋಂಗಿಲ್ಲ, ಧರಣಿ ಮಾಡೋಂಗಿಲ್ಲ. ಮೂವತ್ತು ವರ್ಷಗಳಿಂದ ನಾನು ಇಲ್ಲಿ ಓದೋವಾಗ ಕೆ ಆರ್ ಸರ್ಕಲ್ ಅಲ್ಲಿ ಯು ವಿ ಸಿ ಮುಂದೆ ಅದು ಸುತ್ತಮುತ್ತ ಎಲ್ಲ ಕೆ ಆರ್ ಸರ್ಕಲ್ ಅಲ್ಲಿ ಪೆಂಡಲ್ ಹಾಕೊಂಡು ಧರಣಿ ಮಾಡ್ತಾ ಇದ್ರು ರಾಜ್ಯದ ಬೇರೆ ಬೇರೆ ಭಾಗದಿಂದ ಬಂದ ಜನ. ಇವತ್ತು ವಿಧಾನಸೌಧದವ್ರಿಗೆ ಅದೇನು ಮುಟ್ಟಿದ್ರೆ ಸ್ವಲ್ಪ ದೂರ ಇರ್ಬೇಕು, ಆಮೇಲೆ ಕೈ ಕುಲುಕ್ಬಿಟ್ರೆ ಪಕ್ಕದಲ್ಲಿರೋನು ಇದು ಕೊಡ್ತಾನೆ, ಏನ್ ಕೊಡ್ತಾನೆ, ಸ್ಯಾನಿಟೈಸರ್. ಅಂತ ಜನ ನಮ್ಮ ಮುಖ್ಯಮಂತ್ರಿಗಳು, ಮಂತ್ರಿಗಳು ಕಂಡ್ರಪ್ಪ. ಅವರಿಗೆ ಈ ಜನ ಕೆ ಆರ್ ಎಸ್ ಪಕ್ಷದವರೆಲ್ಲ ಒಂದಷ್ಟು ಜನ ಗಂಡಸರಿಗೆ ಲಿಕ್ಕರು, ಹೆಂಗಸರಿಗೆ ಕುಕ್ಕರು ತಗೊಂಡು ಜಾತಿ ನೋಡ್ಕೊಂಡು ಅವರ ಜಾತಿಯ ಪರಮಾತ್ಮನಿಗೆ ಅವನ ಹತ್ರ ದುಡ್ಡಿದೆ ಅನ್ನೋ ಕಾರಣಕ್ಕಾಗಿ ಓಟ್ ಹಾಕಿ ಗೆಲ್ಲಿಸಿದ್ರೆ ಅವ್ರೇನ್ ಮಾಡ್ತಾರೆ, ಚಿಚಿ ತೊಳೆದು ನಾಯಿ ಆಚೆಗಂತಾರೆ ಅಂತಿದಾರೋ ಇಲ್ವಾ? ವಿಧಾನಸೌಧ ಅವ್ರ ಅಪ್ಪನ ಮಾಡ್ಕೊಂಡಿದ್ದಾರೆ, ಲೋಕಾಯುಕ್ತ ಅವ್ರ ಅಪ್ಪನ ಮಾಡ್ಕೊಂಡಿದ್ದಾರೆ, ಕೋರ್ಟ್ ಅವ್ರ ಅಪ್ಪನ ಮಾಡ್ಕೊಂಡಿದ್ದಾರೆ. ದುಡ್ಡಿರೋ ಪರವಾಗಿ ಇವತ್ತು ಕೋರ್ಟ್ ಅಲ್ಲಿ ಕಾನೂನು ನ್ಯಾಯ ಸಿಗ್ ನ್ಯಾಯ ಎಲ್ಲ ಸಿಗುತ್ತೆ, ಅದು ನ್ಯಾಯ ಅಂತಾರೆ ಏನ್ರಯ್ಯ? ಕೋರ್ಟ್ ಅಲ್ಲಿ ಅವರ ಪರವಾಗಿ ಆದೇಶ ತೀರ್ಪು ಬರ್ತಾ ಇದೆ. ಅದು ನ್ಯಾಯ ಅನ್ಯಾಯ ಅನ್ನೋದು ಸಬ್ಜೆಕ್ಟಿವ್. ಆದ್ರೆ ಇವತ್ತು ತೀರ್ಪು ಅದೇ ತಾನೇ ಬರ್ತಿರೋದು ಬರ್ತಿರೋದು. ಅವ್ನು ಯಾವನೋ ನಿಂಗಪ್ಪ ಅನ್ನೋನು ಒಬ್ಬ ಕಾನ್ಸ್ಟೇಬಲ್, ಪಾಪ ಈ ತರಕ್ಕೆ ಯಾರೋ ಒಬ್ರು ಕಾನ್ಸ್ಟೇಬಲ್ ಕಾನ್ಸ್ಟೇಬಲ್ ಆಗಿದ್ದವನು ಹಲ್ಕಾ ಕೆಲಸ ಮಾಡಿ ವಜಾ ಆಗಿ ಹೋಗಿದ್ದ. ಅವನು ಅವನು ಪೊಲೀಸ್ ಕಸ್ಟಡಿ, ಲೋಕಾಯುಕ್ತ ಕಸ್ಟಡಿಲಿ ಇದ್ದಾಗ ಅವನ ಹೆಂಡತಿಗೆ ಹೈಕೋರ್ಟ್ ಅಲ್ಲಿ ಅವನ ಪರವಾಗಿ ಜಾಮೀನ್ಗೆ ಹಾಕೊಳ್ಳುವಂತ, ತನಿಖೆಗೆ ಅಡ್ಡ ಮಾಡಿಸುವಂತಹ ದೊಡ್ಡ ದೊಡ್ಡ ಲಾಯರ್ಗಳು ಸಿಗ್ತಾರೆ. ಅವನ ಪರವಾಗಿ ನಿಮ್ಗಪ್ಪ ಅನ್ನುವಂತಹ ಒಬ್ಬ ದಗಲ್ಬಾಜಿ, ತಲೆ ಹಿಡುಕ, ಪಿಂಪು, ದೇಶದ್ರೋಹಿ, ಟ್ರೈಟರು, ಟೆರರಿಸ್ಟು ಅವನ ಪರವಾಗಿ ಆದೇಶ ಬರುತ್ತೆ. ಅವನು ಶ್ರೀನಾಥ್ ಜೋಶಿ, ಇವರು ಪೊಲೀಸರು, ನೀನ್ ತಪ್ಪು ಸುಮ್ಮನೆ ಇರು, ಮನೇಲೇ ಇರು, ನಾವು ಬಂದಂಗ್ ಬರ್ತೀವಿ, ಒಳಗಡೆ ನೋಡ್ದಂಗ್ ನೋಡ್ತೀವಿ, ನೀನ್ ಇಲ್ಲ ಅಂತ ವರದಿ ಬರಿತೀವಿ. ಅದೇ ತಾನೇನಪ್ಪ? ಅಲ್ಲಿ ಅವನ ಯಾವನೋ ಒಬ್ಬ ಹೋಮ್ ಮಿನಿಸ್ಟರ್ ಆಗಿದ್ದಾಗ ಅಲ್ಲಿ ಜಯನಗರದ ನಾನು ಎಲೆಕ್ಷನ್ ನಿಂತಾಗ ಕಾಂಗ್ರೆಸ್ ಪಕ್ಷದವರು ಮನೆ ಒಳಗಡೆ ಇಟ್ಕೊಂಡು ಸೀರೆ ಹಂಚ್ತಾ ಇದ್ರು. ನಮ್ಗೆಲ್ಲ ಗೊತ್ತಾಗಿ ಅಲ್ಲಿ ನಾವು ಪ್ರತಿಭಟನೆ ಮಾಡಿ ಇಲ್ಲಿ ಸೀರೆ ಹಂಚ್ತಾ ಇದ್ದಾರೆ ಅಂತ ಹೇಳಿದ್ರೆ ಪೊಲೀಸರು ತನಿಖೆ ಮಾಡ್ತೇವೆ. ಅವ್ನು ಯಾವನೊಬ್ಬ ಎ ಸಿ ಪಿ ಇದ್ದ, ಏನೋ ಅವನ ಹೆಸರು ಮಂಜುನಾಥ್ ಶ್ರೀನಿವಾಸ, ಏನೋ ಅವನ ಹೆಸರು ಆ
ಮನ್ವಿ.
ಶ್ರೀನಿವಾಸು ಕಳ್ಳ, ಅವನು ಒಳಗಡೆ ಹೋದಂಗೆ ಹೋಗಿ ಹಿಂದ್ಗಡೆಯಿಂದ ಬಚಾವ್ ಮಾಡ್ಬಿಟ್ಟ. ಇಂಥವ್ರು ಪೊಲೀಸರು ಇವತ್ತು ಬೇಕಾದ್ರೆ ಎಲ್ಲಾದ್ರೂ ನಿಮ್ಮನ್ನ ಅಡ್ಡ ಹಾಕಿದ್ರೆ ಯಾ ಮಾಡಿದ್ರೆ ನಿಮ್ ಗಾಡಿನಲ್ಲಿ ಅವರೇ ಜೇಬಲ್ಲಿರೋ ಗಾಂಜಾ ಇಟ್ಬಿಟ್ಟು ಇಲ್ಲಿ ಗಾಂಜಾ ಸಿಕ್ತು ಅಂದ್ಬಿಡ್ತಾರೆ. ಅವನು ಶ್ರೀನಾಥ್ ಜೋಶಿ ಮನೆಗೆ ಹೋಗಿ ತನಿಖೆ ಮಾಡಿದ್ರು ಅನ್ನೋದಕ್ಕೆ ವಿಡಿಯೋ ಸಾಕ್ಷ್ಯ ಏನಾದ್ರು ಇದೆಯಾ? ಅವನು ಮನೆಯಲ್ಲೇ ಇದ್ಕೊಂಡು ಕೋರ್ಟ್ ಅಲ್ಲಿ ಅವನ ಪರವಾಗಿ ಬಹಳ ಏನು ಒಂದೊಂದು ಅಪಿಯರ್ಗೆ ಲಕ್ಷ, ಎರಡು ಲಕ್ಷ, ಐದು ಲಕ್ಷ ಕೊಡೋ ಅಂತ ಸಿಗೋ ತಗೊಳ್ಳೋ ಅಂತ ಲಾಯರ್ಗಳನ್ನ ಇಟ್ಕೊಂಡು ಅವನು ತನಿಖೆಗೆ ಅಡ್ಡ ಏನು ತಡೆ ತಂದ್ಬಿಟ್ಟ. ಹೌದಾ ಇಲ್ವಾ? ಯಾರ ಪರವಾಗಿದೆ ನ್ಯಾಯಾಂಗ? ಕಾರ್ಯಾಂಗ ನಮ್ಮ ಪರವಾಗಿಲ್ಲ, ಶಾಸಕಾಂಗ ನಮ್ಮ ಪರವಾಗಿಲ್ಲ, ನ್ಯಾಯಾಂಗ ನಮ್ಮ ಪರವಾಗಿಲ್ಲ ಅಂದ್ರೆ ಜನರ ಪರವಾಗಿಲ್ಲ. ಏನ್ ಮಾಡ್ಬೇಕೀಗ ನಾವು? ನಮ್ ಕಾಲಿಗೆ ನಮ್ಗೆ ಯಾರು ಕಾಲಿಗೆ ಬೀಳ್ತಾರೋ ಅವ್ರ ಕಾಲಿಗೆ ಬೀಳ್ಬೇಕು ಅಲ್ವೇನ್ರಪ್ಪ? ಪೊಲೀಸರು ನಮಗ್ ಕೊಟ್ಟಿರೋಷ್ಟು ಕಾಟನ ಕರ್ನಾಟಕದಲ್ಲಿ ಯಾವ ಪಕ್ಷದವ್ರಿಗೂ ಕೊಟ್ಟಿಲ್ಲ. ಯಾವುದೇ ಪೊಲೀಸ್ ಸ್ಟೇಷನ್ಗೆ ಹೋಗಿ ಜೆ ಸಿ ಬಿ ಪಕ್ಷಗಳ ಲೋಕಲ್ ಪುಡಾರಿಗಳು, ಪಿಂಪ್ಗಳು, ತಲೆ ಹಿಡುಕರು, ದಗಲ್ಬಾಜಿಗಳು, ದಲ್ಲಾಳಿಗಳು ಪೊಲೀಸರ ಜೊತೆ ಲವ್ಲಿ ಡವ್ಲಿ ಮಾಡ್ತಿರ್ತಾರೆ ಅಲ್ವಾ? ಪೊಲೀಸ್ ಸ್ಟೇಷನ್ ನಲ್ಲಿ ಹೋಗಿ ಪಾರ್ಟಿ ಮಾಡ್ತಾರೆ, ಬರ್ಡೇ ಮಾಡ್ತಾರೆ, ಸನ್ಮಾನ ಮಾಡ್ತಾರೆ. ಯಾರು? ಜೆ ಸಿ ಬಿ ಪಕ್ಷಗಳ.